Hi hello, welcome back to my YouTube channel. Yes, ನಾನಿವತ್ತು ಮಧ್ಯಾಹ್ನದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ, ಎಟ್ ನಾವು ಇವಾಗ ಟೈಮು 2:30 ಆಗಿದೆ. ಓಕೆ, ಇವಾಗ ನಾನು ಮತ್ತು ರಕ್ಷಿತ್ ಚಿಕ್ಕಪೇಟೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಏನಕ್ಕೋಸ್ಕರ ಅಂತಂದರೆ ಒಂದು ಪರ್ಚೇಸಿಂಗ್ ಇದೆ. ಲೈಟಿಂಗ್ಸ್, ಗಣಪತಿ ಹಬ್ಬ ಇವಾಗ ನಿಯರ್ ಇರೋ ಒಂದು ರೀಸನಿಗೋಸ್ಕರ ಲೈಟಿಂಗ್ಸು ಹಾಗೆ ಫ್ಲವರ್ ಐಟಮ್ಸ್ ಅದೆಲ್ಲ ತೊಗೋಬೇಕು. ಏನು ತೊಗೊಳ್ತೀನಿ ಅಲ್ಲಿ ಹೋದ್ಮೇಲೆ, ಮತ್ತೆ ಇವಾಗ ಹೆಣ್ಮಕ್ಳು ಅಂತಂದಮೇಲೆ ಹೋದ್ಮೇಲೆ ಗೊತ್ತಾಗೋದಲ್ವ, ಮತ್ತು ಅಲ್ಲಿ ಏನು ಕಾಣಿಸುತ್ತೆ ಅದೆಲ್ಲ ತೊಗೊಳ್ಳೋದು. ಸೊ ಏನು ಪರ್ಚೇಸ್ ಮಾಡ್ತೀನಿ ಏನು ಅಂತ ನೋಡೋಣ. ಓಕೆ, ಹೇಳು.
ಆ್ಯಕ್ಚುಲಿ ವಿಷಯ ಏನಪ್ಪ ಅಂತಂದರೆ, ಇವತ್ತು ಬೇರೆ ಕಡೆ ಹೊರಟಿದ್ವಿ. ಎದ್ದಿದ್ದು ತುಂಬ ಲೇಟ್ ಆಗಿದ್ದ ಕಾರಣದಿಂದ ಚಿಕ್ಕಪೇಟೆ ಅಂತ ಪ್ಲ್ಯಾನ್ ಚೇಂಜ್ ಮಾಡಿದ್ದೀವಿ. ಸೊ ಇವಾಗ ಚಿಕ್ಕಪೇಟೆ ನೋಡ್ಕೊಂಬರೋಣ.
Okay, let's go.
Cheers cheers ಹೇಳೆ.
Cheers.
ಎಲ್ಲೆಲ್ಲೋ ಚಿಯರ್ಸ್ ಹೇಳ್ಬೇಕಾಗಿತ್ತು, ನಾವು ಇಲ್ಲಿ ಹೇಳ್ತಾ ಇದ್ದೀವಿ.
ಹೇಳು.
ವಿಡಿಯೋ ರನ್ ಆಗ್ತಾ ಇಲ್ಲ. ಚಿಯರ್ಸ್ ಹೇಳ, ಚಿಯರ್ಸ್. ಓಕೆ, ನಾವು ಊರಲ್ಲೆಲ್ಲ ಸಂತೆಗೆ ಹೋದಾಗ ಫಸ್ಟು ಕಬ್ಬಿನಲ್ಲಿ ಕುಡಿದ್ಬಿಟ್ಟು ಅಲ್ಲಿಂದ ಮುಂದಕ್ಕೆ ಶುರು ಮಾಡ್ತಿದ್ವಿ. ಇವಾಗ ಫಾರ್ ಎ ಚೇಂಜ್ ಬೆಂಗಳೂರಲ್ವಾ, ಪೈನಾಪಲ್ ಜ್ಯೂಸ್ ಕುಡಿತಾ ಇದೀವಿ. ಚೆನ್ನಾಗಿದೆ. ನಾನು ಇತ್ತೀಚಿನ ದಿನಗಳಲ್ಲಿ 30 ರೂಪಾಯಿಗೆ ಜ್ಯೂಸ್ ಕುಡಿದಿದ್ದು ಇದೇ ಫಸ್ಟ್. ಎಲ್ಲ ಕಡೆ 40, 50 ಇದೆ, ಇಲ್ಲಿ 30 ರೂಪಾಯಿ. ಬಟ್ ಚೆನ್ನಾಗಿದೆ.
ಯಾರಮ್ಮ? ಯಾಕೆ
ಒಂದೇ
ಬಾರಪ್ಪ ರಾಜ ಅಂತ.
ಮದುವೆ ಇನ್ನೊಂದು ಹುಡುಗಿನೇ ಲೇಟ್ ಮಾಡಂಗಿಲ್ಲ ಕಣಕ್ಕ, ಒಂದು ಅಲ್ಲೇನೋ ಸಮಸ್ಯೆಗಳಿದಾವೆ. ಯಾರ್ದು?
ನಾವು ಬೈಕ್ನ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು, ನೀವು ನೋಡಿದಿರಲ್ವಾ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಇನ್ನು ಆ ಕಡೆ ದೂರ ಅಂದರೆ ಪ್ರಾಬಬ್ಲಿ ಇಷ್ಟೊಂದು 5 to 6 kilometre ಆಗುತ್ತೆ ಅನ್ಸುತ್ತೆ. ಲಿಟ್ರಲಿ ನಾವು ನಡೆದಿರೋದು ಒಂದು 10 ಕಿಲೋಮೀಟರ್ ಅನ್ಸುತ್ತೆ ಅವತ್ತಿನ ದಿನ. ನೆಕ್ಸ್ಟ್ ಲೆವೆಲಲ್ಲಿತ್ತು. ಸೊ ನಡ್ಕೊಂಡೇ ಬಂದಿದ್ದು. ಹೋಗೋಷ್ಟರಲ್ಲಿ ಸುಸ್ತಾಗೋಯ್ತು. ನೀವು ನೋಡ್ತಾ ಇದ್ದೀರಲ್ವಾ, ಆ್ಯಕ್ಚುಲಿ ಚಿಕ್ಕಪೇಟೆಯಲ್ಲಿ ಸಂಡೇ ಮಾರ್ಕೆಟ್ ಅಂತ ನಾನಿದು ಫಸ್ಟ್ ಟೈಮ್ ಹೋಗಿರೋದು. ನನಗೆ ಇದನ್ನ ನೋಡ್ತಾ ಇದ್ರೆ ಏನ್ ಫೀಲ್ ಆಯ್ತು ಅಂದ್ರೆ, ಅವಾಗಿನ ಕಾಲದಲ್ಲಿ ನೋಡಿ ಅಲ್ಲಿ ಎಲ್ಲ ನಾಣ್ಯಗಳು ನೋಡ್ತಾ ಇದೀರಲ್ವಾ, ಸೊ ನಂಗೆ ಆ ಥರದ್ದೆಲ್ಲ ನೋಡಿ ಏನ್ ಅನ್ಸ್ತು ಅಂದ್ರೆ, ಅವಾಗಿನ ಕಾಲದಲ್ಲಿ ರಾಜರು ವಜ್ರ ವೈಡೂರ್ಯಗಳನ್ನೆಲ್ಲ ಬೀದಿಲಿ ಹಾಕೊಂಡ್ ಮಾರ್ತಾ ಇರ್ತಾರಲ್ವಾ, ಆ ತರ ಫೀಲ್ ಆಯ್ತು ನನ್ಗೆ.
ಕರ್ಸ್ಬೇಕು ತಾನೆ, ಅವರೆಲ್ಲ ಮಾತಾಡೋದೇ ಇಲ್ಲ.
ಸ್ವಲ್ಪ ಫೈನಲಿ
ಬೆಳಗ್ಗೆ 3 ಪುರಿ ತಿಂದು ಮಧ್ಯಾಹ್ನ ಊಟ ಮಾಡಿದೆ,
ಊಟ ಮಾಡಿದೆ,
ಶಾಪಿಂಗ್ ಮಾಡ್ತೀವಿ.
ಅಯ್ಯೋ, ನಮ್ಮಪ್ಪ ಸಂತೆ ಕರ್ಕೊಂಡು ಹೋದಾಗ್ಲೇ ಏನಾರು ತಿನ್ನಕ್ ಕೊಡ್ಸೋದು, ಈ ಅಮ್ಮ ಏನು ಕೊಡ್ಸ್ಲಿಲ್ಲ.
ಏನು ತಿಂದಿಲ್ಲ, ಏನು ಕುಡ್ದಿಲ್ಲ, ಸುಮ್ಮನೆ ಹಂಗೆ ತಿರ್ಗಾಡೋದು.
ಜ್ಯೂಸ್ ಕೊಡ್ಸಿಲ್ಲ ನಿಮ್ಗೆ ಹೋದ ತಕ್ಷಣ.
ಇಲ್ಲ ಕಣ, ಜ್ಯೂಸ್ ಒಂದು ಕುಡ್ದಿರೋದಷ್ಟೇ. ಹಲೋ, ಎಸ್, ನಿನ್ನೆ ತುಂಬಾ ಲೇಟಾಗಿ ಬಂದ್ವಿ ಚಿಕ್ಕಪೇಟೆಯಿಂದ. ಸಂಡೇ ಬೇರೆ ಅಲ್ವಾ, ಸೊ ತುಂಬಾ ರಶ್ ಇತ್ತು. 8:30 9 ಓ ಕ್ಲಾಕಿಗೆ ಮನೆಗೆ ಬಂದಿದ್ದು. ಸೊ ಹಾಗಾಗಿ ಏನೇನು ಶಾಪಿಂಗ್ ಮಾಡಿದೆ ಅಂತ ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವಾಗ ನಾನು ಏನೇನು ತೊಗೊಂಡು ಬಂದೆ, ಏನು ಪರ್ಚೇಸ್ ಮಾಡಿದೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೀನಿ. ಓಕೆ, ನೋಡೋಣ. ಓಕೆ, ಎಸ್, ಫಸ್ಟ್ ಪರ್ಚೇಸ್ ಮಾಡಿದ್ದೇನು ಗೊತ್ತಾ? ಆಫ್ಟರ್ 1 ಅವರ್ ಆದಮೇಲೆ ನಾವು ಫಸ್ಟ್ ಪರ್ಚೇಸ್ ಮಾಡಿದ್ದು. ಎಸ್, ಟಡಾನ್, it's called photo frame mirror. Okay, ನಾನು ತೋರಿಸ್ತೀನಿ ನಿಮಗೆ. ಇದಕ್ಕೆ ಈ ಥರದೊಂದು ಚಾರ್ಜರ್ ಕೊಟ್ಟಿದ್ದಾನೆ, ಇಲ್ಲಿದೆ ಅದು ಪಾಯಿಂಟು. ಓಕೆ, ಇವಾಗ ಇದನ್ನ ಹಾಕ್ತೀನಿ, ನಿಮ್ಗೆ ತೋರಿಸ್ತೀನಿ. ಎಸ್, ಇವಾಗ ಇದು ನಿಮ್ಗೆ ಈ ಥರ ಕಾಣಿಸ್ತಾ ಇದೆ. ಓಕೆ, ಇವಾಗ ಇದನ್ನ ಆನ್ ಮಾಡ್ತೀನಿ. ವೇಟ್, ಈ ಥರ ಇದೆ. ಇಲ್ಲಿ ಒಳಗಡೆ ನಿಮಗೆ ರೋಸ್ ಕಾಣಿಸ್ತಾ ಇದೆ ಅಲ್ವಾ? ಸೊ ಇಲ್ಲಿ ನಮ್ಮ ಒಂದು ಪೇರ್ ಫೋಟೋ ಆಗಲಿ ಏನಾದ್ರು ಹಾಕ್ಬೋದು. ಇದು ಶೆಲ್ದು ಕೂಡ ಇದೆ ಆ್ಯಂಡ್ ಆಲ್ಸೋ ಚಾರ್ಜರ್ ಕೂಡ ಇದೆ. ಎಸ್, ನನಗೆ ಇದೊಂದು ತುಂಬಾ ಇಷ್ಟ ಆಯಿತು, ಹಾಗಾಗಿ ಸಡನ್ನಾಗಿ ತೊಗೊಂಡೆ ನಾನು. ಓಕೆ, ನೆಕ್ಸ್ಟ್ ಏನು ತೊಗೊಂಡೆ ಅಂತ ತೋರಿಸ್ತೀನಿ. ಓಕೆ, ಎಸ್, ಇದೇನಂತ ಗೊತ್ತಾಯ್ತಲ್ವಾ? ಲೈಕ್ ತರಕಾರಿಗಳ ಸ್ಕಿನ್ನ ತೆಗಿಯೋದು, I mean ಆಲೂ ಆ್ಯಂಡ್ ಹೀರೆಕಾಯಿ ಅದೆಲ್ಲ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿಬೇಕಲ್ಲ, ಸೊ ಅದಕ್ಕೋಸ್ಕರ ತೊಗೊಂಡಿದ್ದು. ಇದನ್ನ ಯಾಕೆ ತೋರಿಸಿದೆ ಅಂತಂದರೆ it's a small thing, but ಇದರಿಂದ ಒಂದು ಕತೆ ಇದೆ, ಹೇಳ್ತೀನಿ ಕೇಳಿ. ಇದು 20 ರುಪೀಸ್, ಓಕೆನಾ? ನಮ್ಮ ಯಜಮಾನ್ರು ಬಂದುಬಿಟ್ಟು ಏನು ಮಾಡಿದ್ದಾರೆ ಅಂದರೆ 20 ರುಪೀಸ್ ಕೊಟ್ಟು ತೊಗೊಳ್ಳೋ ಬದಲು 20 ರುಪೀಸ್ ಬದಲು 100 ರುಪೀಸ್ ಪೇ ಮಾಡಿದ್ದಾರೆ. ಸೊ ಪೇ ಆಯಿತು. ಅದಾದ ಆದಮೇಲೆ 4 o'clockಗೆ ಈ ಐಟಮ್ ತೊಗೊಂಡಿರೋದು ನಾವು. 4, 5, 6, 7:30ಗೆ, ಅಂದರೆ 2 ಅವರ್ ತನಕ ನಮಗೆ ಅಷ್ಟು ಲಕ್ಷ್ಯನೇ ಇಲ್ಲ. ಆಫ್ಟರ್ ಅದು ಗೊತ್ತಾದ ಮೇಲೆ ಓಕೆ ಹೋಗುವಾಗ ತೊಗೊಳ್ಳೋಣ ಅಂತ ಹೋಗಿ ಕೇಳಿದ್ದು, ಆ್ಯಂಡ್ ಆಲ್ಸೋ ಸಹ ಅವರು ಕೊಟ್ಟಿದ್ದು. ಅದು ಬದಲಾಗಿ ನಾವು ತೊಗೊಂಡು ಮತ್ತೆ 20 ರೂಪಾಯಿನ ರಿಟರ್ನ್ ಅವ್ರಿಗೆ ಕೊಟ್ಟು ಬಂದಂಗೆ ಆಯಿತು. ಅದೊಂದು ಕನ್ಫ್ಯೂಷನ್ ಆಯಿತು. ಎಸ್, ನಾನು ಅದ್ರ ಸಲುವಾಗಿ ಇವಾಗ ಇದನ್ನೇನು ತೊಗೊಂಡು 20 ರುಪೀಸ್ ಇದು ಮಾಡಿ ಅದಕ್ಕಂತ ಅಲ್ಟರ್ನೇಟ್ ಮತ್ತೆ 100 ರುಪೀಸ್ದು ಶಾಪ್ ಮಾಡೋ ಹಾಗಾಯಿತು. ಅದೇನಂತ ತೋರಿಸ್ತೀನಿ. ಫಸ್ಟ್ ಇದು ಓಕೆ, ಅಂದರೆ ರೋಟಿ ಚಪಾತಿ ಅದೆಲ್ಲ ತೆಗಿಯೋಕೆ ಒಂದೇ ಇತ್ತು, ಅದಕ್ಕೋಸ್ಕರ ಇದು ತೊಗೊಂಡೆ. ಯೂಸ್ಫುಲ್ ಆಗೋಂಥದ್ದೇ ತೊಗೊಂಡಿದ್ದೀನಿ. ಆ್ಯಂಡ್ ಆಲ್ಸೋ this one, ಅಂದರೆ ಏನಾದರೂ ಚಪಾತಿ ಹಿಟ್ಟನ್ನ ಏನಾದರೂ ಒಂದು ಮಾಡೋಕ್ಕೆ ಕಲಿಸ್ಕೊಳ್ಳೋಕೆ ಬೇಕಾಗುತ್ತೆ ಅಂತ ಇದನ್ನ ತೊಗೊಂಡೆ. ಆ್ಯಂಡ್ ನೆಕ್ಸ್ಟ್ ಇದು ತೊಗೊಂಡೆ. ಆ್ಯಕ್ಚುಲಿ ನೀಡ್ಫುಲ್ ಇರೋದನ್ನೇ ತೊಗೊಂಡಿರೋದು. ಅಂದರೆ ಅಲ್ಲಿ ಹೋಗ್ಬಿಟ್ಟು ಇವಾಗ ಏನೇ ಒಂದು ಶಾಪಿಂಗ್ ಮಾಡ್ಬೇಕಂತಂದ್ರೂ ಫಸ್ಟು ತಲೆಯಲ್ಲಿ ಇದು ತೊಗೋಬೇಕು ಅನ್ನೋದಿರುತ್ತೆ. ಅದಾದಮೇಲೆ ಅಲ್ಟರ್ನೇಟು ಓಕೆ ಇದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ತೊಗೊಳ್ತೀವಿ, ಸಹಜ ಅಲ್ವಾ? ಫಸ್ಟು ನಾವು ಏನು ಅಂದ್ಕೊಂಡಿರ್ತೀವೋ ಅದನ್ನೇ ತೊಗೊಳ್ಳೋದು. ಆಫ್ಟರ್ that useless ಇರೋದೆಲ್ಲ ತೊಗೊಂಡಿರ್ತೀವಿ. ಸೊ ಹಾಗಾಗಿ ಇದು ಹೆಂಗಾಗ್ಬಿಡ್ತು ಅಂದರೆ ನನಗೆ ಯೂಸ್ ಇದ್ದಿದ್ದು ಅದು. ಸೊ ನಂಗೆ ಅದು ತರಕಾರಿ ಅದೆಲ್ಲ ಮೇಲ್ಗಡೆ ತೆಗಿಬೇಕು ಅನ್ನೋಕ್ಕೋಸ್ಕರ ಅದು ತೊಗೊಂಡಿದ್ದು. ಬಟ್ ಈ ಥರ ಆಗೋಯ್ತಲ್ಲ ಅಂತ ಅಲ್ಟರ್ನೇಟಾಗಿ ಇದೆಲ್ಲ ಇಲ್ದಿರೋದನ್ನೆಲ್ಲ ತೊಗೊಂಡಿರೋದು. ಅಲ್ಲಿಗೆ 120 ಆಯಿತು. ಸೊ ಈ ಕತೆ ಅಲ್ಲಿ ಮುಗೀತಪ್ಪ ಅನ್ನೋಷ್ಟರಲ್ಲಿ ಮತ್ತೊಂದು ಕತೆ ಸ್ಟಾರ್ಟ್ ಆಯಿತು. ಏನು ಅಂತಂದರೆ, ಅಲ್ಲಿ ಏನು ಮಾಡ್ತಾಯಿದ್ರು, ನಾವು ಹೋಗುವಾಗ ನೀವು ನೋಡಿರ್ಬೋದು ವಿಡಿಯೋದಲ್ಲಿ, ಜರ್ಕಿನ್ ಹಾಕ್ಕೊಂಡು ಹೋಗಿದ್ವಿ ಅಲ್ವಾ? It's 2 in 1 jerkin and also sweater. Okay, ಅದೇನಾಯಿತು ಅಂದರೆ ನಾನು ತೊಗೊಂಡ್ಬಿಟ್ಟು ಅಂದರೆ ಅದು ಐಟಮ್ ಬಂದುಬಿಟ್ಟು 500 and 1000. But ನಾವೇನು ವೇರ್ ಮಾಡ್ಕೊಂಡು ಹೋಗಿದ್ವೋ ಅದು ಬಂದುಬಿಟ್ಟು 3000 to 4000. Okay, ಅಷ್ಟಕ್ಕೆ ನಾವು ಅದು ಮಿಕ್ಸ್ ಆಗೋಯ್ತು. ಓಕೆ, ಐಟಮ್ ಯಾವುದು ಅಂತ ತೋರಿಸ್ತೀನಿ ರೀ. ಟಡಾನ್! ಎಸ್, ಈ ಐಟಮ್ ತೊಗೊಳಕ್ಕೆ ಹೋಗಿ ಏನು ಆ ವೇರ್ ಮಾಡಿರೋದನ್ನ ಅಲ್ಲೇ ಬಿಟ್ಬಿಟ್ಟಿದ್ದು. ಎಸ್, ನೆಕ್ಸ್ಟ್ ನಾನು ಏನು ತೊಗೊಂಡೆ ಅಂತ ಅಂದರೆ, ಟಡಾನ್! ಇದಕ್ಕೆ ನಾವು ಪಡ್ಡಿನ ಹಂಚು ಅಂತ ಕರಿತೀವಿ. ನೀವು ಪಡ್ಡಿನ ತವ ಏನು ಹೇಳ್ತೀರೋ ಗೊತ್ತಿಲ್ಲ, ನಾವು ಪಡ್ಡಿನ ಹಂಚು ಅಂತ ಕರಿತೀವಿ. ಓಕೆ, ಎಸ್, ಇದು ಬಂದುಬಿಟ್ಟು ನಾನ್ ಸ್ಟಿಕ್ ಅದೆಲ್ಲ ಇತ್ತು, ಬಟ್ ನನಗೆ ಕಬ್ಬಿಣದ್ದೇ ಬೇಕು ಅಂತ ನಾನು ಹೋಗ್ಬಿಟ್ಟು ತೊಗೊಂಡಿರೋದು. ಓಕೆ, ನಾಳೆ ಬಿಟ್ಟು ನಾಡಿದ್ದು ಏನು ಹೇಳಿ ಪಾಡ. ಈ ಥರ ಮೂರು ಥರದ ಲೈಟ್ಸ್ ತೊಗೊಂಡಿದ್ದೀನಿ. ಓಕೆ ಓಕೆ ನೋಡೋಣ. ಫಸ್ಟ್ ಒನ್ ಇದು. ಓಕೆ, ಈ ಥರ ಇದೆ, ರೌಂಡ್ ಬಾಲ್ಸ್. ಓಕೆ, ನೆಕ್ಸ್ಟು ಇದು ಬಂದುಬಿಟ್ಟು ಹಾರ್ಟ್ ಶೇಪ್ ಇದೆ. ಎಸ್, ನಿಮಗೆ ಕಾಣಿಸ್ತಾ ಇರ್ಬೋದು ಈ ಥರ. ನೆಕ್ಸ್ಟು ಇದು ಲೀವ್ಸ್ದು ನೀವು ನೋಡಿರ್ಬೋದು, ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡು ಬಂದಿದ್ವಲ್ಲ, ಸೇಮ್ ಅದೇ ಥರದ್ದೇ. ಚೆನ್ನಾಗಿದೆ ಅಲ್ವಾ? ಇದು ಯಾಕೆ ನಾನು ಇಷ್ಟೊಂದು ಲೈಟ್ಸ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ಅಂದರೆ, ಗಣೇಶ ಹಬ್ಬ ಬಂತಲ್ವಾ, ಸೊ ಅದಕ್ಕೋಸ್ಕರ ಪರ್ಚೇಸ್ ಮಾಡೋಣ ಅಂದ್ಕೊಂಡೆ. ಎಸ್, ಸೊ ಇಷ್ಟನ್ನ ಫಸ್ಟು ಲೈಟ್ಸ್ನ ಪರ್ಚೇಸ್ ಮಾಡಿಕೊಂಡೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಆಲ್ರೆಡಿ ಇದನ್ನು ಈ ಥರದ ಲೈಟ್ಸ್ ಹಾಕಿದ್ದೆ, ನಂಗೆ ತುಂಬಾ ಇಷ್ಟ ಆಯಿತು. Because of main reason ಏನು ಅಂತಂದರೆ, ಇವಾಗ ಸುಮ್ಮನೆ ಮುಂಚೆ ಬರ್ತಿತ್ತಲ್ವ lights, LED bulbs, simple LED bulbs ಇರ್ತಿತ್ತು ಓಪನ್ ಆಗಿ. ಸೊ ಅದೇನಾದರೂ ಹಾಳಾಗೋದರೆ ಅದು ಮತ್ತೆ ಏನು ಮಾಡೋಕ್ಕಾಗಲ್ಲ, ನೀವು ಬಿಸಾಕಬೇಕು. ಸೊ ನಂಗೆ ಈ ಥರದ್ದು ಒಂದು ಡೆಕೋರೇಟ್, ಇವಾಗ ಲೈಟ್ ಹಾಳಾದರೂ ಕೂಡ ಒಂದು ಡೆಕೋರೇಟಿಗೆ ಇಟ್ಕೋಬೋದು. ಸೊ ಅದಕ್ಕೋಸ್ಕರ ನಾನು ಈ ಥರದ್ದನ್ನು ಇಷ್ಟಪಟ್ಟು ತೊಗೊಂಡು ಬಂದೆ. ಎಸ್, ಮತ್ತೆ ನೆಕ್ಸ್ಟ್ ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ಎಸ್, ಇದು ಕೂಡ ತುಂಬಾ ಚೆನ್ನಾಗಿದೆ, ಆಸಮ್ ಅಂತ ಹೇಳ್ಬೋದು. It's 2 in 1 also, jerkin and also sweater, both ಎರಡಿಗೂ ಯೂಸ್ ಆಗುತ್ತೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ, ಆಸಮ್ ಆಗಿದೆ. ಸೊ ಇವೆರಡನ್ನೂ ತೊಗೊಂಡ್ಬಿಟ್ಟು ಹೊರಟ್ವು ನಾವು, ಆಯಿತಾ. ನೆಕ್ಸ್ಟು ಲೈಟಿಂಗ್ಸ್ ಅದೆಲ್ಲ ತೊಗೊಳ್ಳೋಣ ಅಂತ ಹೊರಟ್ವು. ಏನಾಯಿತು ಅಂತಂದರೆ ಸಡನ್ನಾಗಿ ನೆನಪಾಯಿತು, ಅದು ಆ್ಯಕ್ಚುಲಿ ಅವನು ಇದು ಹಾಕ್ಕೊಂಡ್ಬಿಟ್ಟು, ಅಂದರೆ ನಾವು ತೊಗೊಂಡೋಗಿರೋ ಜರ್ಕಿನ್ನ ಕಟ್ಕೊಂಡು ಅದ್ರ ಮೇಲೆ ಇದನ್ನು ಹಾಕ್ಕೋತಾ ಇದ್ದ. ಸೊ ಅದು ಫಿಟ್ ಆಗ್ತಾ ಇತ್ತು. ಸೊ ನಾನೇ ಏನು ಮಾಡಿಬಿಟ್ಟೆ, ಓಕೆ ಅದು ತೆಗ್ದುಬಿಡು, ಅಂದರೆ ನೀಟಾಗಿ ಗೊತ್ತಾಗುತ್ತೆ ಸೈಜು ಅಂತ ನಾನು ಹೇಳ್ತಾ ಇದ್ದೆ. ನಾನೇ ತೆಗ್ದಿರೋದು, ಮಾಡಿದ್ದು ನಾನೇ ಆ್ಯಕ್ಚುಲಿ ಕಿತಾಪತಿನ. <laughs> ಓಕೆ, ಸೊ ಸ್ವಲ್ಪ ದೂರ ಹೋದ್ಮೇಲೆ ಗೊತ್ತಾಯ್ತು. ಅವ್ನು ಕೇಳಿದೆ ನಾನು ಜರ್ಕಿನೋ ಅಂತ ಹೇಳಿದ್ರು. ನಾನು ಇದನ್ನು ತೋರಿಸ್ದೆ, ಇಲ್ಲಿದೆ ನೋಡು ಅಂತ ನಾನು ತೋರಿಸ್ದೆ. ಇದೆಲ್ಲ ನಾನು ಹಾಕೊಬಂದಿದ್ದು, ಓ ಶಿಟ್ ಅದೆಲ್ಲೋಯ್ತು ಹೌದಲ್ವಾ ಅಂತ ಅಂದ್ಕೊಂಡು ಅಲ್ಲಿ ಹೋಗಿ ಅವಣ್ಣಂಗೆ ಹೇಳಿದ್ದು. ಅಂದರೆ ನಾವೊಂದು ತುಂಬ ಟೈಮ್ ತೊಗೊಂಡ್ವಿ, ಇದು ಜರ್ಕಿನ್ಸ್ ಇದೆಲ್ಲ ತೊಗೊಳ್ಳೋಕ್ಕೆ ತುಂಬ ಟೈಮ್ ತೊಗೊಂಡ್ವು. ಅದಕ್ಕೋಸ್ಕರ ಸೊ ಅವ್ರಿಗೆ ಗೊತ್ತಿತ್ತು, ಅಲ್ಲೇನಿದ್ರೋ ಅವ್ರಿಗೆ ಗೊತ್ತಿತ್ತು ನಾವು ತೊಗೊಳ್ಳುವಾಗ, ಓ ಹೌದಲ್ವ ಅಂತ ನೋಡಿ 5 ಸೆಕೆಂಡಲ್ಲಿ ನಮಗೆ ನಾವು ಹಾಕೊಂಡು ಹೋಗಿರೋ ಜರ್ಕಿನ್ ನಮಗೆ ಸಿಕ್ತು. ಸೊ ಅಲ್ಲಿಗೆ <laughs> ನಿಜವಾಗ್ಲೂ ಹ್ಯಾಪಿ ಆಗಿದೆ ನಾನು. Because 500,000 ಐಟಮ್ಸಿಗೆಲ್ಲ ನಾವು ಹಾಕೊಂಡು ಹೋಗಿರೋ ಒಂದು 3,000 4,000 ಐಟಮ್ಸ್ನ ಕಳ್ಕೊಂಡೋಕ್ಕಾಗುತ್ತಾ? ಸೊ ಅದಕ್ಕೋಸ್ಕರನೇ ಸಖತ್ ಬೇಜಾರಾಗಿತ್ತು ನಂಗೆ. ಸಿಗೋ ತನಕ ನಂಗೆ ಸಮಾಧಾನನೇ ಇರಲಿಲ್ಲ, ಅಯ್ಯೋ ಸಿಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ, ಹಂಗೆ ಹಿಂಗೆ ಅಂತ. ಫೈನಲಿ ಸಿಕ್ತು. ಈ ಥರ ಏನೂ ಮಾಡೋಕ್ಕಾಗಲ್ಲ. <laughs> ಎಸ್, ತುಂಬಾ ಲೇಟಾಗಿ ಬಂದವು. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ದಿರಾ ಇವಾಗ ನಾನು ಏನೇನು ತೊಗೊಂಡು ಬಂದೆ ಅದೆಲ್ಲ ನಾನು ತೋರಿಸ್ದೆ ನಿಮಗೆ. ಆ್ಯಕ್ಚುಲಿ ಏನು ಗೊತ್ತಾ, ಎಷ್ಟು ಚಿಕ್ಕ ಹುಡುಗರಿದ್ದಾಗ ನಾವೆಲ್ಲ ಈ ಥರ ನಮಗೆ ಬಬಲ್ಸ್ ಏನಾದ್ರು ಸಿಕ್ಕರೆ ಸಾಕು ಹಿಂಗೆ <laughs> ಈ ಥರ ಅನ್ನಿಸ್ತಿದ್ವಲ್ಲ. ಯೂಶ್ವಲಿ TV ತೊಗೊಂಬಂದರೆ, ಏನೋ ಒಂದು ಹೊಸ ತೊಗೊಂಡ್ಬಂದರೆ ಈ ಥರ ಎಲ್ಲ ಸಿಗೋದು. ನಂಗೆ ಇದು ಸಿಕ್ತು ಇವಾಗ, ಅದು ಐಟಮ್ ಇತ್ತಲ್ವ ಕನ್ನಡಿದು, ಮಿರರ್ದು, ಸೊ ಹಾಗಾಗಿ ಸಿಕ್ತು, ಅದೇ ಮಾಡ್ತಾಯಿದ್ದೆ ನಾನು. ಇದೊಂಥರ ಈ ಖುಷಿ ಹೆಂಗೆ ಕೊಡುತ್ತೆ ಗೊತ್ತಾ? ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇನ್ನೂ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೇ ನೋಡ್ತಾ ಇದ್ದೀರೋ ಅವ್ರಿಗೂ ಸಹ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಸ್, ನೆಕ್ಸ್ಟು ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ see you, bye, love you all.